ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಬಿಡುಗಡೆ ಮಾಡಿರುವ 2024-25ರ SSLC ಮಾದರಿ ಪ್ರಶ್ನೆ ಪತ್ರಿಕೆ 4 ಸಮಾಜ ವಿಜ್ಞಾನ ವಿಷಯದ ಪ್ರಶ್ನೆ ಪತ್ರಿಕೆಯನ್ನು ಸಂಪೂರ್ಣ ಉತ್ತರಗಳೊಂದಿಗೆ ವಿಶ್ಲೇಷಣೆ ಮಾಡೋಣ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಈಗ ಆಲ್ರೆಡಿ ಮಕ್ಕಳ ಮೂರನೇ ಪ್ರಶ್ನೆ ಪತ್ರಿಕೆಯನ್ನು ನಾನು ನಿಮ್ಮ ಜೊತೆ ಡಿಸ್ಕಷನ್ ಮಾಡಿದ್ದೀವಿ. ಅದರ ಸಂಪೂರ್ಣ ಉತ್ತರಗಳು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತದೆ, ಅದನ್ನು ನೋಡಿ ಅದರ ಉಪಯೋಗ ಪಡ್ಕೊಳ್ಳಿ. ಸೊ ಇದು ಪ್ರಶ್ನೆ ಪತ್ರಿಕೆ 4. ಫಸ್ಟ್ ಮೇನ್, ಈ ಕೆಳಗಿನ ಪ್ರತಿಯೊಂದು ಪ್ರಶ್ನೆ ಅಥವಾ ಅಪೂರ್ಣ ಹೇಳಿಕೆಗೆ 4 ಆಯ್ಕೆಗಳನ್ನು ನೀಡಲಾಗಿದೆ. ಸೂಕ್ತವಾದವನ್ನು ಆರಿಸಿ ಕ್ರಮಾಕ್ಷರದೊಡನೆ ಪೂರ್ಣ ಉತ್ತರ ಬರೆಯಿರಿ. ಫಸ್ಟ್ ಕ್ವಶನ್, ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ಪ್ರಮುಖ ಪರಿಣಾಮ ಅಂತ ಕೇಳಿದರೆ, ಸೊ ಇಲ್ಲಿ 4 ಆಪ್ಷನಲ್ಲಿ ಕರೆಕ್ಟ್ ಆಗಿರುವಂಥದ್ದು ಆಪ್ಷನ್ ಎನಲ್ಲಿರುವಂತಹ ಈಸ್ಟ್ ಇಂಡಿಯಾ ಕಂಪನಿ ಆಡಳಿತ ಕೊನೆಗೊಳ್ತದೆ. ನೆಕ್ಸ್ಟ್ ಸೆಕೆಂಡ್ನೇ ಪ್ರಶ್ನೆ, ಹಿರೋಶಿಮಾ ಮತ್ತು ನಾಗಸಾಕಿ ನಗರಗಳಿರುವುದು ಆಬ್ವಿಯಸ್ಲಿ ಅದು ಜಪಾನಿನಲ್ಲಿ ಇರುವಂಥದ್ದು, ಹಾಗಾಗಿ option C is the right answer. Third question, ವಿಶ್ವಸಂಸ್ಥೆಯ ಪ್ರಧಾನ ಕಚೇರಿ ಇರುವಂತಹದ್ದು ನ್ಯೂಯಾರ್ಕ್ನಲ್ಲಿ, option D is the right answer. Next ನಾಲ್ಕನೇ ಪ್ರಶ್ನೆ, ಮಾನವ ಕುಲ ತಾನೊಂದೇ ಒಲಂ ಎಂದು ಹೇಳಿದವರು ಪಂಪ. ಸೊ ಈ ಪ್ರಶ್ನೆಗಳೆಲ್ಲ ಬಹಳಷ್ಟು ಬಾರಿ ರಿಪೀಟ್ ಆಗ್ತಾ ಇದ್ದಾವೆ ಮಕ್ಕಳು, ಹಾಗಾಗಿ ನೋಡ್ಕೊಳ್ಳಿ, ನಿಮ್ಮ ಫೈನಲ್ ಎಕ್ಸಾಮ್ಗೂ ಬರುವ ಸಾಧ್ಯತೆಗಳಿರ್ತದೆ. ಐದನೇ ಪ್ರಶ್ನೆ, ಭಾರತದ ಸಿಲಿಕಾನ್ ಕಣಿವೆ ಇರುವುದು ಕರ್ನಾಟಕದಲ್ಲಿ, option A is the right answer. Sixth question, ಭಾರತದ ಮ್ಯಾಂಚೆಸ್ಟರ್ ಎಂದು ಕರೆಯಲ್ಪಡುವ ನಗರ Mumbai, option C right answer. Seventh question, ಭಾರತದಲ್ಲಿ ಹಣಕಾಸು ವರ್ಷ ಪ್ರಾರಂಭವಾಗುವುದು ಏಪ್ರಿಲ್ 1ರಿಂದ, ಹಾಗಾಗಿ ಆಪ್ಷನ್ ಎ ಸರಿಯಾದ ಉತ್ತರ. ಎಂಟನೇ ಪ್ರಶ್ನೆ, ಭಾರತದಲ್ಲಿ ಜಿಲ್ಲಾ ಕೈಗಾರಿಕಾ ಕೇಂದ್ರಗಳನ್ನು ಪ್ರಾರಂಭಿಸಲಾದ ವರ್ಷ 1978, option D is the right answer. So ಇದಿಷ್ಟು MCQ ಪ್ರಶ್ನೆ ಮಕ್ಕಳ. ನೆಕ್ಸ್ಟ್ ಸೆಕೆಂಡ್ ಮೇ, ಸೊ ನೀವು ಇಲ್ಲಿ ಒಂದು ಟಿಪ್ಸನ್ನು ಹೇಳ್ತೀನಿ ಮಕ್ಕಳ. ಈಗ ಆಲ್ರೆಡಿ ಗೌರ್ಮೆಂಟಿಂದ 4 ಬೋರ್ಡಿಂದ ನಿಮಗೆ 4 ಕ್ವಶನ್ ಪೇಪರ್ಸನ್ನು ಬಿಡುಗಡೆ ಮಾಡಿದ್ದಾರೆ ಅವರು. ಸೊ ಈ 4 ಮಾಡೆಲ್ ಕ್ವಶನ್ ಪೇಪರ್ಸನ್ನು ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಮಕ್ಕಳ. ಇದರಲ್ಲಿರೋ ಆಲ್ಮೋಸ್ಟ್ ಕ್ವಶನ್ಸ್ಗಳು ನಿಮಗೆ ರಿಪೀಟ್ ಆಗಿ ಫೈನಲ್ ಎಕ್ಸಾಮ್ಗೆ ಸ್ಟೇಟ್ ಪ್ರಿಪ್ರೇಟ್ರಿಗೆ ಬರ್ತದೆ. ಹಾಗಾಗಿ ಎಲ್ಲ ಕ್ವಶನ್ ಪೇಪರ್ಸ್ನ ನಾವು ನಮ್ಮ ಚಾನಲಲ್ಲಿ ಬಿಡಿಸಿದ್ದೀವಿ, ಅದನ್ನು ನೋಡಿ ಅದರ ಉಪಯೋಗವನ್ನು ಪಡ್ಕೊಳ್ಳಿ. ಸೆಕೆಂಡ್ ಮೇನ್, ಈ ಪ್ರತಿಯೊಂದು ಪ್ರಶ್ನೆಗೂ ಒಂದು ವಾಕ್ಯದಲ್ಲಿ ಉತ್ತರವನ್ನು ಬರೆಯಿರಿ. ಒಂಬತ್ತನೇ ಪ್ರಶ್ನೆ, ಭಾರತದ ಪ್ರಥಮ ರಾಷ್ಟ್ರಪತಿ ಯಾರು? ಸೊ ಭಾರತದ ಪ್ರಥಮ ರಾಷ್ಟ್ರಪತಿ ಬಾಬು ರಾಜೇಂದ್ರ ಪ್ರಸಾದ್. 10ನೇ ಪ್ರಶ್ನೆ, ಇಟಲಿಯ ಫ್ಯಾಸಿಸ್ಟ್ ಸರ್ವಾಧಿಕಾರಿಯನ್ನ ಹೆಸರಿಸಿ. ಸೊ ಮುಸೊಲಿನಿ. 11ನೇ ಪ್ರಶ್ನೆ, ದತ್ತಿ ಸಮಿತಿಯನ್ನ ಏಕೆ ಸ್ಥಾಪಿಸಲಾಯಿತು? ಯಾಕೆಂತ ಹೇಳಿದ್ರೆ ವಸಾಹತುಶಾಹಿತ್ವಕ್ಕೆ ಒಳಪಟ್ಟಿದ್ದಂತಹ ಪ್ರದೇಶಗಳು ಸಾರ್ವಭೌಮ ರಾಷ್ಟ್ರಗಳಾಗಿ ಉದಯಿಸಲು ಮತ್ತು ಅವುಗಳ ಮೇಲುಸ್ತುವಾರಿ ಮಾಡಲು ಸ್ಥಾಪಿತವಾದ ಸಂಸ್ಥೆಯೇ ದತ್ತಿ ಸಮಿತಿ.
12ನೇ ಪ್ರಶ್ನೆ, ನಮ್ಮ ಸಂವಿಧಾನದ ಯಾವ ವಿಧಿಯು ಅಸ್ಪೃಶ್ಯತೆಯ ಆಚರಣೆಯನ್ನು ವಿರೋಧಿಸ್ತದೆ? 17ನೆಯ ವಿಧಿ ಅಸ್ಪೃಶ್ಯತೆ ಆಚರಣೆಯನ್ನು ವಿರೋಧಿಸ್ತದೆ. 12ನೇ ಪ್ರಶ್ನೆ, ಭಾರತದ ಚಳಿಗಾಲದಲ್ಲಿ ಉಷ್ಣಾಂಶ ಕಡಿಮೆಯಾಗಲು ಕಾರಣವೇನು? ಯಾಕೆಂತ ಹೇಳಿದ್ರೆ ಅಧಿಕ ಮಳೆ ಸುರಿದ ಪರಿಣಾಮ ಮತ್ತು ಸೂರ್ಯನ ಲಂಬ ಕಿರಣಗಳು ದಕ್ಷಿಣಾರ್ಧಗೋಳದ ಮೇಲೆ ಬೀಳ್ತವೆ, ಹಾಗಾಗಿ ಉಷ್ಣಾಂಶ ಕಡಿಮೆಯಾಗ್ತದೆ. 14ನೇ ಪ್ರಶ್ನೆ, ಭಾರತದ ಪ್ರಥಮ ಕಾಗದ ಕೈಗಾರಿಕೆಯಲ್ಲಿ ಎಲ್ಲಿ ಸ್ಥಾಪಿತವಾಗಿದೆ? ಸೊ ಪ್ರಥಮ ಕೈಗಾರಿಕೆಯು ಪಶ್ಚಿಮ ಬಂಗಾಳದ ಸೇರಾಂಪುರದಲ್ಲಿ ಸ್ಥಾಪಿಸಲಾಗಿದೆ. 15ನೇ ಪ್ರಶ್ನೆ, ಅಧಿಕಾರ ವಿಕೇಂದ್ರೀಕರಣ ಎಂದರೇನು? ಹಳ್ಳಿ ಗ್ರಾಮದ ಜನರಿಗೆ ಹಳ್ಳಿಯ ಆಡಳಿತ, ಅಧಿಕಾರ ಮತ್ತು ಜವಾಬ್ದಾರಿಯನ್ನು ವಹಿಸಿಕೊಡುವುದನ್ನೇ ಅಧಿಕಾರ ವಿಕೇಂದ್ರೀಕರಣ ಅಂತ ಹೇಳಿ ಕರೀತಾರೆ. 16ನೇ ಪ್ರಶ್ನೆ, ಪೂರೈಕೆದಾರ ಎಂದು ಯಾರನ್ನು ಕರೆಯಲಾಗ್ತದೆ? ಬಳಕೆದಾರರಿಂದ ಹಣ ಪಡೆದು ವಸ್ತು ಅಥವಾ ಸೇವೆಯನ್ನು ನೀಡುವವನಿಗೆ ಪೂರೈಕೆದಾರ ಅಂತ ಹೇಳಿ ಕರೆಯಲಾಗ್ತದೆ. ಸೊ ಇದಿಷ್ಟು one word answer questions. Next third main, ಪ್ರತಿಯೊಂದು ಪ್ರಶ್ನೆಗೂ 2ರಿಂದ 4 ವಾಕ್ಯ ಅಥವಾ ಅಂಶಗಳಲ್ಲಿ ಉತ್ತರಿಸಿ. 17ನೇ ಪ್ರಶ್ನೆ, ಕೇಂದ್ರ ಲೋಕಸೇವಾ ಆಯೋಗದ ಕಾರ್ಯಗಳನ್ನು ವಿವರಿಸಿರಿ. ಸೊ ಇವು ಕೇಂದ್ರ ಸರ್ಕಾರದ ಎ ಮತ್ತು ಬಿ ಹುದ್ದೆಗಳಿಗೆ ನೇಮಕ ಮಾಡಲು ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ನಡೆಸ್ತದೆ. ನೇರ ನೇಮಕಾತಿ ವ್ಯಕ್ತಿತ್ವಕ್ಕೆ ಪರೀಕ್ಷೆ ನಡೆಸ್ತದೆ. ವಿವಿಧ ಹುದ್ದೆಗಳ ಬಡ್ತಿ ಮತ್ತು ವರ್ಗಾವಣೆ ಅನುಸರಿಸಬೇಕಾದಂತಹ ಸೇವೆಗಳ ಬಗ್ಗೆ ಸರ್ಕಾರಕ್ಕೆ ಸಲಹೆ ನೀಡ್ತದೆ. ಅಧಿಕಾರಿಗಳ ದುರ್ವರ್ತನೆಯ ಮೇರೆಗೆ ಶಿಸ್ತು ಕ್ರಮ ಕೈಗೊಳ್ಳುತ್ತದೆ. ರಾಜ್ಯಾಧ್ಯಕ್ಷರ ಸೂಚನೆಯ ಮೇರೆಗೆ ಯಾವುದೇ ವಿಷಯಗಳಿಗೆ ಸರ್ಕಾರಕ್ಕೆ ಸಲಹೆಯನ್ನು ನೀಡುವುದು. ಇದಿಷ್ಟು ಕೇಂದ್ರ ಲೋಕಸೇವಾ ಆಯೋಗದ ಕಾರ್ಯವಾಗಿರ್ತದೆ. ಸೊ ಆ ಪ್ರಶ್ನೆಗೆ ಆಪ್ಷನ್ ಕೊಟ್ಟಿದ್ದಾರೆ, ಕೃಷಿ ಮತ್ತು ಆಹಾರ ಸಂಸ್ಥೆಯ ಉದ್ದೇಶಗಳನ್ನು ವಿವರಿಸಿ. ಸೊ ಕೃಷಿ ಕ್ಷೇತ್ರದ ಅಭಿವೃದ್ಧಿ, ಪೌಷ್ಟಿಕ ಆಹಾರ ಒದಗಿಸುವಿಕೆ, ಜಾಗತಿಕ ಸಮುದಾಯವನ್ನು ಹಸಿವಿನಿಂದ ಮುಕ್ತಗೊಳಿಸುವುದು ಕೃಷಿ ಮತ್ತು ಆಹಾರ ಸಂಸ್ಥೆಯ ಉದ್ದೇಶ. ದೊಂಬೆಯ ಸ್ವರೂಪವನ್ನು ತಿಳಿಸಿ. ಸೊ ದೊಂಬೆಯಲ್ಲಿ ಕನಿಷ್ಠ ಮಟ್ಟದ ಉದ್ದೇಶ ಇರುವುದಿಲ್ಲ, ಎದುರಿಗೆ ಸಿಕ್ಕಿದವರೆಲ್ಲರನ್ನ ಹಾಳು ಮಾಡುತ್ತಾರೆ. ಇದು ಗೊಂದಲವನ್ನು ಸೃಷ್ಟಿ ಮಾಡ್ತದೆ, ಕೆಲವೊಮ್ಮೆ ಅಪಾರ ಹಾನಿಯನ್ನುಂಟು ಮಾಡ್ತದೆ. ಇದಕ್ಕೆ ನಿಶ್ಚಿತ ಗುರಿ ಇರೋದಿಲ್ಲ. ಇದು ಕಾನೂನು ಮತ್ತು ಸುವ್ಯವಸ್ಥೆಗೆ ಗಂಭೀರ ಸವಾಲಾಗಿದೆ. ಸೊ ಆ ಪ್ರಶ್ನೆಗೆ ಇನ್ನೊಂದು ಆಪ್ಷನ್ ಅನ್ನು ಕೊಟ್ಟು ವರದಕ್ಷಿಣೆಯ ದುಷ್ಪರಿಣಾಮಗಳನ್ನು ತಿಳಿಸಿ ಅಂತ ಹೇಳಿ ಕೇಳಿದ್ದಾರೆ ಮಕ್ಕಳ. ಸೊ ಇದೇ ಪ್ರಶ್ನೆಯನ್ನು ಮೂರನೇ ಕ್ವಶನ್ ಪೇಪರಲ್ಲೂ ಸಹ ಕೇಳಿದ್ದಾರೆ. ಸೊ ಅಲ್ಲೂ ಸಹ ನಾನು ಆನ್ಸರನ್ನು ಕೊಟ್ಟಿದ್ದೀನಿ. ಸೊ ಅದೇ ಆನ್ಸರ್ಸ್ಗಳು ಕಾಪಿ ಮಾಡ್ಕೊಳ್ಳಿ. 19ನೇ ಪ್ರಶ್ನೆ, ಆನಿ ಬೆಸೆಂಟರು ಥಿಯೋಸಾಫಿಕಲ್ ಸೊಸೈಟಿಯ ಚಟುವಟಿಕೆಗಳಿಗೆ ನವ ಚೈತನ್ಯ ನೀಡಿದರು ಹೇಗೆ? ಸೊ ಬ್ರಹ್ಮವಿದ್ಯಾ ಸಮಾಜಕ್ಕೆ ನವಚೈತನ್ಯವನ್ನು ಇವರು ಆನಿ ಬೆಸೆಂಟರು ನೀಡ್ತಾರೆ. ಭಾರತೀಯ ಸಾಂಸ್ಕೃತಿಕ ಅಭಿಮಾನ ಬಿತ್ತುತ್ತಾರೆ ಭಾರತೀಯರಲ್ಲಿ. ವಿಶ್ವ ಭ್ರಾತೃತ್ವವನ್ನು ಪ್ರತಿಪಾದಿಸಿದರು. ಸ್ವಾತಂತ್ರ್ಯ ಚಳುವಳಿಯನ್ನು ಬೆಂಬಲಿಸಿದರು. 1916ರಲ್ಲಿ ಓಮ್ ರೂಲ್ ಚಳುವಳಿಯನ್ನು ಆರಂಭಿಸ್ತಾರೆ. 1917ರಲ್ಲಿ ಕಾಂಗ್ರೆಸ್ಸಿನ ಮೊದಲ ಮಹಿಳಾ ಅಧ್ಯಕ್ಷೆ ಆಗಿ ವಹಿಸ್ಕೊಳ್ತಾರೆ. ನ್ಯೂ ಇಂಡಿಯಾ ಎಂಬ ಪತ್ರಿಕೆಯನ್ನು ಹೊರಡಿಸ್ತಾರೆ. ಹಿಂದೂ ಧರ್ಮದ ತಾತ್ವಿಕ ಚಿಂತನೆಯನ್ನು ಪ್ರತಿಪಾದಿಸ್ತಾರೆ. ಸೊ 20ನೇ ಪ್ರಶ್ನೆ, ಜುನಾಗಢವನ್ನು ಭಾರತದ ಒಕ್ಕೂಟಕ್ಕೆ ಹೇಗೆ ವಿಲೀನಗೊಳಿಸಲಾಯಿತು? ಸೊ ಜುನಾಗಢದ ನವಾಬ ಪಾಕಿಸ್ತಾನಕ್ಕೆ ಸೇರಲು ಮುಂದಾಗ್ತಾನೆ. ಪ್ರಜೆಗಳು ಇದನ್ನು ವಿರೋಧಿಸಿ ಬೀದಿಗಿಳಿದರೆ ನವಾಬ ರಾಜ್ಯದ ಪಟ್ಟು ಬಿಟ್ಟು ಪಾಕಿಸ್ತಾನಕ್ಕೆ ಓಡಿ ಹೋಗ್ತಾನೆ. 1949ರಲ್ಲಿ ಜುನಾಗಢ ಭಾರತಕ್ಕೆ ಒಕ್ಕೂಟಕ್ಕೆ ಸೇರ್ಕೊಳ್ತದೆ. ಸೊ ಇಲ್ಲಿ ಮಕ್ಕಳು ನೀವು ಬರಿಬೇಕಾದ್ರೆ ಪಾಯಿಂಟ್ಸಲ್ಲಿ ಬರಿತಾ ಹೋಗಿ. ನಿಮ್ಗೆ ಇಲ್ಲಿ ಕಾಣಿಸ್ತಾ ಇದೆಯಲ್ಲ ನೋಡಿ ಸ್ಟಾರ್ಸ್, ಅದೆಲ್ಲ ಒಂದೊಂದು ಪಾಯಿಂಟ್ಸ್ ಮಕ್ಕಳು. ಹಾಗಾಗಿ ದಯಮಾಡಿ ನೀವು ಸುಮ್ಮನೆ ಪೇಜ್ಗಟ್ಟಲೆ ಬರೆಯೋಕೆ ಹೋಗಬೇಡಿ. ಸೊ ಪಾಯಿಂಟ್ಸಲ್ಲಿ ಬರೀತಾ ಹೋಗಿ. 21ನೇ ಪ್ರಶ್ನೆ, ಭಾರತದ ದ್ವೀಪಗಳ ಬಗ್ಗೆ ಟಿಪ್ಪಣಿಯನ್ನು ಬರೀರಿ. ಸೊ ಭಾರತದಲ್ಲಿ ಒಟ್ಟು 247 ದ್ವೀಪಗಳಿವೆ. ಅವುಗಳಲ್ಲಿ 204 ದ್ವೀಪಗಳು ಬಂಗಾಳ ಕೊಲ್ಲಿಯಲ್ಲೇ ಇವೆ. ಉಳಿದ 43 ದ್ವೀಪಗಳು ಅರಬ್ಬಿ ಸಮುದ್ರಗಳಲ್ಲಿವೆ. ಮನ್ನಾರ್ ಕಾರಿಯಲ್ಲಿ ಕೆಲವು ಹವಳದ ದ್ವೀಪಗಳಿವೆ. ಅಂಡಮಾನ್ ನಿಕೋಬಾರ್ ದ್ವೀಪಗಳು ಅಗ್ನಿಶಿಲೆಗಳಿಂದ ರಚನೆಯಾಗಿವೆ. ಭಾರತದ ದಕ್ಷಿಣ ತುದಿ ಇಂದಿರಾ ಪಾಯಿಂಟ್ ನಿಕೋಬಾರ್ ದ್ವೀಪ 6 ಡಿಗ್ರಿ 45 ನಿಮಿಷಗಳಲ್ಲಿ ಅದು ಕಂಡುಬರ್ತದೆ. 22ನೇ ಪ್ರಶ್ನೆ, ಗೋಧಿ ಬೇಸಾಯಕ್ಕೆ ಬೇಕಾದ ಅಗತ್ಯವಾದ ಭೌಗೋಳಿಕ ಅಂಶಗಳನ್ನು ವಿವರಿಸಿ. ಸೊ ಇದು ಸಮಶೀತೋಷ್ಣ ವಲಯದ ಬೆಳೆಯಾಗಿದೆ. ಸೊ ಇದು ರಬಿ ಕಾಲದ ಬೆಳೆ. ಇದಕ್ಕೆ 10ರಿಂದ 15 ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶ ಅವಶ್ಯಕ. ಇದಕ್ಕೆ 50ರಿಂದ 70 ಸೆಂಟಿಮೀಟರ್ ಮಳೆ ಅವಶ್ಯಕ. ಇದು ಮರಳು ಮಿಶ್ರಿತ ಜೇಡಿಮಣ್ಣು ಮತ್ತು ಕಪ್ಪು ಮಣ್ಣು ಅವಶ್ಯಕವಾಗಿರ್ತದೆ. 23ನೇ ಪ್ರಶ್ನೆ, ನಗರ ಮತ್ತು ಗ್ರಾಮೀಣ ಪ್ರದೇಶಗಳ ಅಂತರ ಹೆಚ್ಚಾಗುತ್ತಿದೆ ಏಕೆ? ಏಕೆಂದರೆ ಗ್ರಾಮೀಣದ ಜನರು ಬಹುತೇಕ ಕೃಷಿಯನ್ನೇ ಅವಲಂಬಿಸಿರೋದ್ರಿಂದ ಅವರು ಹಳ್ಳಿಗಳಲ್ಲೇ ಇರ್ತಾರೆ. ಮತ್ತು ಕಡು ಬಡತನ ಅವರಲ್ಲಿ, ಗುಡಿ ಕೈಗಾರಿಕೆಗಳು ನಾಶವಾಗ್ತಾ ಇದ್ದಾವೆ. ಪ್ರಾಥಮಿಕ ವಲಯದಿಂದ ರಾಷ್ಟ್ರೀಯ ಆದಾಯದ ಕೊಡುಗೆ ಕಡಿಮೆ ಆಗ್ತಾ ಇದೆ. 24ನೇ ಪ್ರಶ್ನೆ, ಬಳಕೆದಾರರ ಶೋಷಣೆಗೆ ಕಾರಣಗಳೇನು? ಸೊ ಗ್ರಾಹಕ ಮತ್ತು ಪೂರೈಕೆದಾರರ ನಡುವಿನ ಅಂತರ ಹೆಚ್ಚಳವಾಗಿದೆ. ಮಧ್ಯವರ್ತಿಗಳಿಂದ ಬೆಲೆ ನಿರ್ಧಾರ ಮತ್ತು ವ್ಯವಸಾಯದ ಆಧುನೀಕರಣದಿಂದ ಮಾರಾಟದ ವಿಧಾನ ಬದಲಾಗಿದೆ ಮತ್ತು ಟೆಲಿಶಾಪಿಂಗ್ ಇದರಿಂದಾಗಿ ಬಳಕೆದಾರರು ಶೋಷಣೆಗೆ ಉಂಟಾಗ್ತಾ ಇದೆ. ಸೊ ಇದಿಷ್ಟು 2 ಅಂಕದ ಪ್ರಶ್ನೆಗಳು. ನೆಕ್ಸ್ಟ್ ಫೋರ್ತ್ ಮೇನ್, ಪ್ರತಿಯೊಂದು ಪ್ರಶ್ನೆಗೂ 6 ವಾಕ್ಯಗಳಲ್ಲಿ ಅಥವಾ ಅಂಶಗಳಲ್ಲಿ ಉತ್ತರವನ್ನು ಬರಿಬೇಕು. ಇಲ್ಲಿ 9 ಪ್ರಶ್ನೆಗಳಿದ್ದಾವೆ. 25ನೇ ಪ್ರಶ್ನೆ, ಎರಡನೇ ಕರ್ನಾಟಿಕ್ ಯುದ್ಧವನ್ನು ವಿವರಿಸಿ. ಫ್ರೆಂಚರು ಹೈದರಾಬಾದಿನ ನಿಜಾಮ ಸಲಾಬತ್ ಜಂಗ್ ಮತ್ತು ಕರ್ನಾಟಕದಲ್ಲಿ ಚಂದಾ ಸಾಹೇಬನನ್ನು ನವಾಬನನ್ನಾಗಿ ಮಾಡಿದರು. ರಾಬರ್ಟ್ ಕ್ಲೈವ್ ಅರ್ಕಾಟನ್ನು ಮುತ್ತಿ ಚಂದಾ ಸಾಹೇಬನನ್ನು ಸೋಲಿಸ್ತಾನೆ. ಬ್ರಿಟಿಷರು ಚಂದಾ ಸಾಹೇಬನನ್ನು ಕೊಂದು ಮಹಮ್ಮದ್ ಅಲಿಯನ್ನ ಕರ್ನಾಟಕದ ನವಾಬನನ್ನಾಗಿ ಮಾಡ್ತಾರೆ. ಯುದ್ಧವು ಪಾಂಡಿಚೇರಿ ಒಪ್ಪಂದದೊಂದಿಗೆ ಮುಕ್ತಾಯವಾಗ್ತದೆ. ಫ್ರೆಂಚರಿಗೆ ಹಿನ್ನಡೆ ಆಗ್ತದೆ ಮತ್ತು ಇಂಗ್ಲಿಷರಿಗೆ ಪ್ರತಿಷ್ಠೆಯನ್ನು ತಂದುಕೊಡ್ತದೆ.
ಸೊ ಈ ಪ್ರಶ್ನೆಗೆ ಆಪ್ಷನ್ ಕೇಳಿ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಆರ್ಥಿಕ ಕಾರಣಗಳನ್ನು ತಿಳಿಸಲಿಕ್ಕೆ ಕೇಳಿದ್ದಾರೆ. ಸೊ ಇಂಗ್ಲೆಂಡಿನಲ್ಲಿ ಆದಂತಹ ಕೈಗಾರಿಕಾ ಕ್ರಾಂತಿಯ ಪರಿಣಾಮ ಭಾರತದ ಕರಕುಶಲತೆ ಮತ್ತು ದೇಶೀಯ ಕೈಗಾರಿಕೆಗಳು ಕ್ಷೀಣಿಸ್ತವೆ. ಭಾರತದಲ್ಲಿದ್ದಂತಹ ಕರಕುಶಲ ಕೆಲಸಗಾರರು ನಿರುದ್ಯೋಗಿಗಳಾಗ್ತಾರೆ. ಉಣ್ಣೆ ಮತ್ತು ಬಟ್ಟೆ ಕೈಗಾರಿಕೆಗಳು ನಾಶವಾಗ್ತವೆ. ಗೃಹ ಕೈಗಾರಿಕೆಗಳು ತೀವ್ರ ಆರ್ಥಿಕ ನಷ್ಟ ಅನುಭವಿಸಿ ಶಿಥಿಲಗೊಳ್ತವೆ. ಭಾರತದ ಆಮದು ವಸ್ತುಗಳ ಮೇಲೆ ದುಬಾರಿ ಸುಂಕ ಹೇರ್ತಾರೆ. ಜಮೀನ್ದಾರರು ರೈತರನ್ನು ಶೋಷಿಸಿದರು. ಇನಾಮ್ ಆಯೋಗ ಇನಾಮ್ ಭೂಮಿಯನ್ನು ವಾಪಸ್ ಪಡೆಯಿತು. ರೈತರು ಮಹಾನ್ ಪ್ರತಿಭಟನೆಗೆ ಮುಂದಾದರು. ನೆಕ್ಸ್ಟ್, ಕಪ್ಪು ಮಣ್ಣು ಮತ್ತು ಜಂಬಿಟ್ಟಿಗೆ ಮಣ್ಣಿಗಿಂತ ಹೇಗೆ ಭಿನ್ನವಾಗಿದೆ? ಸೊ ಅಂದರೆ ಕಪ್ಪು ಮಣ್ಣು ಮತ್ತು ಜಂಬಿಟ್ಟಿಗೆ ಮಣ್ಣಿನ ವ್ಯತ್ಯಾಸಗಳನ್ನು ಕೇಳಿದ್ದಾರೆ ಮಕ್ಕಳ. ಸೊ ಇದನ್ನು ನೋಡಿ, ವಿಡಿಯೋ ಪಾಸ್ ಮಾಡಿಕೊಂಡು ನೋಡಿ, ಆನ್ಸರ್ಸನ್ನು ಬರ್ಕೊಳ್ಳಿ. ಸೊ ಆ ಪ್ರಶ್ನೆಗೆ ಆಪ್ಷನ್ ಕೊಟ್ಟು ನಿತ್ಯ ಹರಿದ್ವರ್ಣದ ಅರಣ್ಯಗಳು ಎಲೆ ಉದುರುವ ಮಾನ್ಸೂನ್ ಅರಣ್ಯಗಳಿಗಿಂತ ಹೇಗೆ ಭಿನ್ನವಾಗಿವೆ? ಸೊ ನಿತ್ಯ ಹರಿದ್ವರ್ಣದ ಅರಣ್ಯಗಳು 250 ಸೆಂಟಿಮೀಟರ್ ಮಳೆಗಿಂತ ಅಧಿಕ ಮಳೆ ಮತ್ತು ಅಧಿಕ ಉಷ್ಣಾಂಶದ ಪ್ರದೇಶಗಳಲ್ಲಿ ಕಂಡುಬರ್ತವೆ. ಇವು ಪಶ್ಚಿಮ ಘಟ್ಟಗಳು, ಈಶಾನ್ಯ ರಾಜ್ಯಗಳು, ಅಂಡಮಾನ್ ನಿಕೋಬಾರ್ ದ್ವೀಪಗಳು, ಲಕ್ಷದ್ವೀಪಗಳು, ಅಸ್ಸಾಂ, ಮೇಘಾಲಯ, ಮಣಿಪುರ ಪ್ರದೇಶಗಳಲ್ಲಿ ಕಂಡುಬರ್ತವೆ. ಇವುಗಳ ಎಲೆಗಳು ವರ್ಷದ ಎಲ್ಲ ಕಾಲಗಳಲ್ಲೂ ಹಸಿರಾಗಿರ್ತವೆ. ಆದರೆ ಎಲೆ ಉದುರುವ ಮಾನ್ಸೂನ್ ಅರಣ್ಯಗಳು ಇವು ಭಾರತದಲ್ಲಿ ಅತಿ ಹೆಚ್ಚು ವಿಸ್ತಾರವಾಗಿ ಹರಡಿವೆ. ಇವು 70ರಿಂದ 250 ಸೆಂಟಿಮೀಟರ್ ಮಳೆ ಬೀಳುವ ಪ್ರದೇಶಗಳಲ್ಲಿ ಮಾತ್ರ ಕಂಡುಬರ್ತವೆ. ಇವು ಭಾರತದಲ್ಲಿ 65.5ರಷ್ಟು ಅರಣ್ಯಗಳನ್ನು ಹೊಂದಿವೆ. ಇವು ಮಾನ್ಸೂನ್ ವಾಯುಗುಣ ಹೊಂದಿವೆ. ಇವು ಚಳಿಗಾಲದ ಅವಧಿಯಲ್ಲಿ ಮಳೆಯ ಕೊರತೆಯಿಂದ ಮತ್ತು ತೇವಾಂಶದ ಕೊರತೆಯಿಂದ ವಸಂತ ಕಾಲದಲ್ಲಿ ಮರದ ಎಲೆಗಳು ಉದುರುತ್ತವೆ. 27ನೇದು, ಪಂಚವಾರ್ಷಿಕ ಯೋಜನೆಗಳ ಸಾಧನೆಗಳನ್ನು ವಿವರಿಸಿ. ಸೊ ಆಹಾರ ಉತ್ಪಾದನೆಯಲ್ಲಿ ಸ್ವಾವಲಂಬನೆಯನ್ನು ಸಾಧಿಸಲಾಗಿದೆ. ಉದ್ಯೋಗಾವಕಾಶಗಳ ಹೆಚ್ಚಳವಾಗಿದೆ. ಕೃಷಿ ಅಭಿವೃದ್ಧಿ, ಕೈಗಾರಿಕೆಗಳ ಅಭಿವೃದ್ಧಿ, ತೃತೀಯ ರಂಗದ ಬೆಳವಣಿಗೆ, ವಿಜ್ಞಾನ ಮತ್ತು ತಂತ್ರಜ್ಞಾನದ ಬೆಳವಣಿಗೆ, ರಾಷ್ಟ್ರೀಯ ಆದಾಯದ ಬೆಳವಣಿಗೆ, ತಲಾ ಆದಾಯದಲ್ಲಿ ಹೆಚ್ಚಳ, ಜನಜೀವನ ಮಟ್ಟದ ಉತ್ತಮ, ಸಾಕ್ಷರತಾ ಪ್ರಮಾಣ ಹೆಚ್ಚಳ, ಸರಾಸರಿ ಜೀವಿತಾವಧಿ ಹೆಚ್ಚಳ, ಜನಸಂಖ್ಯಾ ಬೆಳವಣಿಗೆ ದರದಲ್ಲಿ ಇಳಿಕೆ. ಸೊ ಇದೆಲ್ಲ ಪಂಚವಾರ್ಷಿಕ ಯೋಜನೆಗಳು ಸಾಧಿಸಿರುವಂತಹವುಗಳು. ಸೊ ಈ ಪ್ರಶ್ನೆಗೆ ಆಪ್ಷನ್ ಕೊಟ್ಟು ಸಾರ್ವಜನಿಕ ಹಣಕಾಸಿನ ಮಹತ್ವವನ್ನು ವಿವರಿಸಿ ಅಂತ ಹೇಳಿ ಕೇಳಿದ್ದಾರೆ. ಸರ್ಕಾರ ಕೋಶೀಯ ತೆರಿಗೆ ವಿಧಿಸಲು ಸಹಕಾರಿ, ಆರ್ಥಿಕ ಬೆಳವಣಿಗೆಗೆ ಸಹಕಾರಿ, ಆರ್ಥಿಕ ಸ್ಥಿರತೆಗೆ ಸಹಕಾರಿ, ವರಮಾನದ ಸಮಾನ ಹಂಚಿಕೆ, ಆಯವ್ಯಯ ವಿಶ್ಲೇಷಣೆಗೆ ಸಹಕಾರಿ, ಬಡತನ ನಿರುದ್ಯೋಗ ನಿರ್ಮೂಲನೆಗೆ ಸಹಕಾರಿ, ಬೆಲೆಗಳಲ್ಲಿ ಸ್ಥಿರತೆ, ಹಣದುಬ್ಬರದ ಬಗ್ಗೆ ತಿಳಿಯಲು ಸಹಾಯಕವಾಗಿದೆ. ನೆಕ್ಸ್ಟ್ 28ನೇ ಪ್ರಶ್ನೆ, ಬ್ಯಾಂಕುಗಳ ಕಾರ್ಯಗಳನ್ನು ತಿಳಿಸಿ, ಬಹಳ ಇಂಪಾರ್ಟೆಂಟ್. ಸೊ ಅದೇ ಪ್ರಶ್ನೆಗೆ ಉದ್ಯಮಿಗಳ ಕಾರ್ಯವನ್ನು ತಿಳಿಸಿ ಅಂತ ಕೇಳಿದರೆ, ಸೊ ಇದಂತೂ ತುಂಬ ಬಾರಿ ಈವನ್ ಇಂಪಾರ್ಟೆಂಟ್ ಕ್ವಶನ್ಸಲ್ಲೂ ಸಹ ಹೇಳಿದ್ದೀವಿ. ಎಲ್ಲ ಕ್ವಶನ್ ಪೇಪರಲ್ಲೂ ರಿಪೀಟ್ ಆಗ್ತಾ ಇದೆ ಈ ಪ್ರಶ್ನೆಗಳು. ಹಾಗಾಗಿ ಇವುಗಳ ಆನ್ಸರ್ಸ್ಗಳನ್ನು ನೋಡ್ಕೊಳ್ಳಿ ಮಕ್ಕಳ. ನೆಕ್ಸ್ಟ್ 29ನೇ ಪ್ರಶ್ನೆ, ಬ್ರಿಟಿಷ್ ಆಡಳಿತದಲ್ಲಿ ಪೊಲೀಸ್ ವ್ಯವಸ್ಥೆಯ ನಿರಂತರ ಬದಲಾವಣೆಗೆ ಒಳಪಟ್ಟಿತ್ತು ಹೇಗೆ? ಸೊ ಲಾರ್ಡ್ ಕಾರ್ನ್ವಾಲಿಸನು ಅದರಲ್ಲಿ ಪ್ರಪ್ರಥಮ ಸುವ್ಯವಸ್ಥಿತವಾದಂತಹ ಪೊಲೀಸ್ ವಿಭಾಗವನ್ನು ಅಸ್ತಿತ್ವಕ್ಕೆ ತರ್ತಾನೆ. ಲಾರ್ಡ್ ಕಾರ್ನ್ವಾಲಿಸನು ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಎನ್ನುವ ಹೊಸ ಹುದ್ದೆಯನ್ನು ಸ್ಥಾಪಿಸ್ತಾನೆ. 1793ರಲ್ಲಿ ಪ್ರತಿ ಜಿಲ್ಲೆಯನ್ನು ಠಾಣೆಗಳನ್ನಾಗಿ ವಿಭಾಗಿಸಿ ಪ್ರತಿ ಠಾಣೆಯನ್ನು ಕೊತ್ವಾಲರ ಅಧೀನದಲ್ಲೂ ಹಳ್ಳಿಗಳ ಚೌಕಿದಾರರ ಅಧೀನದಲ್ಲೂ ಇರುವಂತೆ ಮಾಡ್ತಾನೆ. 1781ರಲ್ಲಿ ಬ್ರಿಟಿಷ್ ಮ್ಯಾಜಿಸ್ಟ್ರೇಟರ್ಗಳನ್ನು ನೇಮಕ ಮಾಡುವ ಪದ್ಧತಿ ಜಾರಿಗೆ ಬರ್ತದೆ. 1861ರಲ್ಲಿ ಪೊಲೀಸ್ ಕಾಯ್ದೆ ಜಾರಿಗೆ ಬಂದಿತು. 1992ರಲ್ಲಿ ಪೊಲೀಸ್ ಕಮಿಷನರ್ ಕಾಯ್ದೆ ಜಾರಿಗೆ ಬಂದಿತು. ಹಾಗಾಗಿ ಬ್ರಿಟಿಷ್ ಆಡಳಿತದಲ್ಲಿ ಪೊಲೀಸ್ ವ್ಯವಸ್ಥೆಯು ನಿರಂತರ ಬದಲಾವಣೆಗೆ ಒಳಪಡ್ತಾ ಹೋಯಿತು. 30ನೇ ಪ್ರಶ್ನೆ, ಸಹಾಯಕ ಸೈನ್ಯ ಪದ್ಧತಿಯ ನಿಬಂಧನೆಗಳನ್ನು ವಿವರಿಸಿ. ಸೊ ಭಾರತೀಯ ರಾಜರು ಒಬ್ಬ ಬ್ರಿಟಿಷ್ ಸೈನಿಕ ತುಕಡಿಯನ್ನು ತನ್ನ ರಾಜ್ಯದಲ್ಲಿ ಇರಿಸಿಕೊಳ್ಳಬೇಕು. ಆ ಸೈನ್ಯದ ಖರ್ಚು ವೆಚ್ಚವನ್ನು ಆ ದೇಶೀಯ ರಾಜನೇ ಭರಿಸಬೇಕಾಗಿರ್ತದೆ ಮತ್ತು ಇದಲ್ಲದೆ ನಿರ್ದಿಷ್ಟ ಕಂದಾಯವನ್ನು ಸಹ ಕೊಡಬೇಕಾಗುತ್ತೆ. ರಾಜನು ಆಸ್ಥಾನದಲ್ಲಿ ಬ್ರಿಟಿಷ್ ರೆಸಿಡೆಂಟರನ್ನು ನೇಮಿಸಿಕೊಳ್ಬೇಕು ಮತ್ತು ಬ್ರಿಟಿಷರ ಅನುಮತಿ ಇಲ್ಲದೆ ಆಸ್ಥಾನದಲ್ಲಿ ಯಾವುದೇ ಯುರೋಪಿಯರನ್ನು ನೇಮಿಸಿಕೊಳ್ಳುವಂತಿಲ್ಲ. ಭಾರತದ ಯಾವುದೇ ರಾಜ್ಯಗಳೊಂದಿಗೆ ಯುದ್ಧ ಸಂಧಾನ ಮಾಡಿಕೊಳ್ಬೇಕಾದ್ರೂ ಸಹ ಗವರ್ನರ್ ಜನರಲ್ ಅನುಮತಿ ಇರಲೇಬೇಕು ಮತ್ತು ಕಂಪನಿಯು ಆ ರಾಜ್ಯಕ್ಕೆ ಆಂತರಿಕ ಮತ್ತು ಬಾಹ್ಯ ರಕ್ಷಣೆಯನ್ನು ಒದಗಿಸುವುದು. 31ನೇ ಪ್ರಶ್ನೆ, ಭಾರತದ ವಿದೇಶಾಂಗ ನೀತಿಯ ಮೂಲ ತತ್ವಗಳನ್ನು ವಿವರಿಸಿ. ಸೊ ವಸಾಹತುಶಾಹಿತ್ವಕ್ಕೆ ವಿರೋಧ, ಸಮಾಜಶಾಹಿತ್ವಕ್ಕೆ ವಿರೋಧ, ವರ್ಣಭೇದ ನೀತಿಗೆ ವಿರೋಧ, ಅಲಿಪ್ತ ನೀತಿ, ಆಫ್ರಿಕಾ ಮತ್ತು ಏಷ್ಯಾದ ಪ್ರಗತಿಗೆ ಪ್ರಥಮ ಆದ್ಯತೆ, ನಿಶಸ್ತ್ರೀಕರಣಕ್ಕೆ ಬೆಂಬಲ, ವಿಶ್ವಸಂಸ್ಥೆ ಮತ್ತು ವಿಶ್ವಶಾಂತಿಗೆ ಬೆಂಬಲ. 32ನೇ ಪ್ರಶ್ನೆ, ನಿರುದ್ಯೋಗವು ಒಂದು ಗಂಭೀರ ಸಾಮಾಜಿಕ ಸಮಸ್ಯೆಯಾಗಿದೆ. ಏಕೆಂದರೆ ಅತಿಯಾದ ಜನಸಂಖ್ಯೆ ಯಾಂತ್ರೀಕರಣ, ಅತಿಯಾದ ಶ್ರಮ ವಿಭಜನೆ, ಸಾಮಾಜಿಕ ಅಸಮಾನತೆ, ಬಂಡವಾಳದ ಕೊರತೆ, ಅನಕ್ಷರತೆ, ಬಡತನ, ಅನಾರೋಗ್ಯ, ಭ್ರಷ್ಟಾಚಾರ, ಕೌಟುಂಬಿಕ ವಿಘಟನೆ, ಮೋಸ, ವಂಚನೆ, ಕಳ್ಳತನ, ವ್ಯಭಿಚಾರ ಮುಂತಾದವುಗಳನ್ನು ನಿರುದ್ಯೋಗ ಉಂಟು ಮಾಡ್ತಾ ಇದೆ. ನೆಕ್ಸ್ಟ್ 33ನೇ ಪ್ರಶ್ನೆ, ದೂರ ಸಂವೇದಿ ತಂತ್ರಜ್ಞಾನದ ಪ್ರಾಮುಖ್ಯತೆಯನ್ನು ವಿಶ್ಲೇಷಿಸಿ ಅಂತ ಹೇಳಿ ಕೇಳಿದ್ದಾರೆ. ಸೊ ವಸ್ತುಗಳನ್ನು ಭೌತಿಕವಾಗಿ ಸ್ಪರ್ಶಿಸದೆ ದೂರದಿಂದಲೇ ಅವುಗಳಿಗೆ ಸಂಬಂಧಿಸಿದಂತಹ ಮಾಹಿತಿಯನ್ನು ಸಂಗ್ರಹಿಸುವ ಸಾಧನವಾಗಿದೆ. ಸೊ ಇದರ ಉಪಯೋಗಗಳು ಏನಪ್ಪಾ ಅಂತ ಹೇಳಿದ್ರೆ, ನಂಬಲರ್ಹವಾದ ಮತ್ತು ಸ್ಪಷ್ಟ ಮಾಹಿತಿಯನ್ನು ಇದು ಒದಗಿಸ್ತದೆ. ಅತಿ ಶೀಘ್ರ ಮತ್ತು ಕಡಿಮೆ ವೆಚ್ಚದ ಮಾಹಿತಿಯನ್ನು ಸಂಗ್ರಹಿಸುವ ವಿಧಾನವಾಗಿದೆ. ಮಾಹಿತಿಗಳನ್ನು ಕಂಪ್ಯೂಟರ್ಗಳಿಂದ ವಿಶ್ಲೇಷಿಸಬಹುದು. ಹವಾಮಾನ ವೈಪರೀತ್ಯ ಮತ್ತು ನೈಸರ್ಗಿಕ ವಿಕೋಪಗಳ ಚಿತ್ರಗಳನ್ನು ಸಹ ಪಡೆಯಬಹುದು. ವಿವಿಧ ಬಗೆಯ ಪ್ರಾಕೃತಿಕ ಸಂಪನ್ಮೂಲಗಳ ವಿಶ್ಲೇಷಣೆಯನ್ನು ಸಹ ಮಾಡಬಹುದು. ಸೊ ಇದಿಷ್ಟು 3 ಅಂಕದ ಪ್ರಶ್ನೆಗಳು. ನೆಕ್ಸ್ಟ್ 4 ಅಂಕದ ಪ್ರಶ್ನೆಗಳು ಮಕ್ಕಳ ಇಲ್ಲಿ. 34ನೇ ಪ್ರಶ್ನೆ, ಬ್ರಿಟಿಷರ ವಿರುದ್ಧದ ಪುಟ್ಟಬಸಪ್ಪನ ಹೋರಾಟವು ಸದಾ ಸ್ಮರಣೀಯವಾದುದು, ಸಮರ್ಥಿಸಿ. ಸೊ ಇದು ರೈಟರ ಬಂಡಾಯವಾಗಿತ್ತು. ಪುಟ್ಟಬಸಪ್ಪ ತಂಬಾಕಿನ ಮತ್ತು ಉಪ್ಪಿನ ಮೇಲಿನ ತೆರಿಗೆ ರದ್ದು ಮಾಡುವುದನ್ನು ರೈತರು, ಭೂ ಹಿಡುವಳಿದಾರರು ಬೆಂಬಲ ನೀಡ್ತಾರೆ. ಸರ್ಕಾರಿ ಕಚೇರಿಗಳನ್ನು ವಶಪಡಿಸಿಕೊಂಡರು. ಜೈಲು ಮತ್ತು ಖಜಾನೆಗಳನ್ನು ಲೂಟಿ ಮಾಡಿದರು. ಸುಳ್ಯದ ಅಮಲ್ದಾರನ ಹತ್ಯೆ. ಬ್ರಿಟಿಷರು ಪುಟ್ಟಬಸಪ್ಪನನ್ನು ಸೆರೆ ಹಿಡಿದು ಗಲ್ಲಿಗೇರಿಸಿದರು. ಸೊ ಇದಿಷ್ಟು ಬ್ರಿಟಿಷರ ವಿರುದ್ಧ ಪುಟ್ಟಬಸಪ್ಪನವರ ಹೋರಾಟ ಯಾವಾಗಲೂ ಸದಾ ಸ್ಮರಣೀಯ ಅನ್ನೋದಕ್ಕೆ ಇಷ್ಟಿಷ್ಟು ಆನ್ಸರ್ ಬರೆದ್ರೆ ಸಾಕು. ಸೊ ಈ ಪ್ರಶ್ನೆಗೆ ಆಪ್ಷನ್ ಕೊಟ್ಟು ಆರ್ಯ ಜನಾಂಗದ ಜನಪ್ರಿಯಗೊಳಿಸುವ ಹಿಟ್ಲರ್ನ ಮಹತ್ವಾಕಾಂಕ್ಷೆಯು ಸಾಮೂಹಿಕ ಕಗ್ಗೊಲೆಗಳಿಗೆ ಕಾರಣವಾಯಿತು, ಸಮರ್ಥಿಸಿ. ಸೊ ಹಿಟ್ಲರ್ ಚಾನ್ಸಲರ್ ಮತ್ತು ಫ್ಯೂರರ್ ಆದನು. ಕಮ್ಯುನಿಸ್ಟ್ ಮತ್ತು ಸೋಷಿಯಲಿಸ್ಟರನ್ನು ದಮನ ಮಾಡಿದನು. ಕಾರ್ಮಿಕ ಸಂಘ ಮತ್ತು ರಾಜಕೀಯ ಪಕ್ಷಗಳನ್ನು ರದ್ದು ಮಾಡುತ್ತಾನೆ. ನಾಜಿ ಪಕ್ಷವನ್ನು ಕಟ್ತಾನೆ. ಆರ್ಯ ಜನಾಂಗದ ಶ್ರೇಷ್ಠವೆಂದು ಹೇಳ್ತಾನೆ. ಮತ್ತು ಜಗತ್ತಿನ ಆಳ್ವಿಕೆಗೆ ಜರ್ಮನರು ಯೋಗ್ಯ ಎಂದು ಹೇಳಿದನು. ಜರ್ಮನಿಯ ಸಮಸ್ಯೆಗೆ ಯಹೂದಿಯರು ಕಾರಣ ಎಂದು ಹೇಳಿದನು. ಯಹೂದಿಯರು ಬದುಕಲು ಯೋಗ್ಯರಲ್ಲ ಎಂದು ಹೇಳ್ತಾನೆ. ಸುಮಾರು 60 ಲಕ್ಷ ಯಹೂದಿಯರನ್ನು ಸಾಮೂಹಿಕ ಕೊಗ್ಗಲೆ ಮಾಡಿಸ್ತಾನೆ. ಜನಾಂಗೀಯ ದ್ವೇಷ ಹರಡಲು ಗೂಬೆಲ್ಸ್ ಎಂಬ ಮಂತ್ರಿಯನ್ನು ಸಹ ನೇಮಕವನ್ನು ಮಾಡಿಕೊಳ್ತಾನೆ. 35ನೇ ಪ್ರಶ್ನೆ, ಬ್ರಿಟಿಷರ ವಿರುದ್ಧ ಸಂತಾಲರ ಹೋರಾಟವನ್ನು ವಿವರಿಸಿ. ಸೊ ಇಲ್ಲಿ ನೋಡಿ, ನಿಮಗೆ ಇಲ್ಲಿ ಇಷ್ಟು ಪಾಯಿಂಟ್ಸ್ ಇದೆ ಮಕ್ಕಳ. ಸೊ ಇಲ್ಲಿ ಸ್ಟಾರ್ಸ್ ಇದೆಯಲ್ಲ, ಅವೆಲ್ಲ ಪ್ರತಿಯೊಂದು ಪಾಯಿಂಟ್ಸ್ಗಳನ್ನೇ. ಸೊ ಇದನ್ನು ನೋಡಿ ವಿಡಿಯೋ ಪಾಸ್ ಮಾಡಿಕೊಂಡು ಬರ್ಕೊಳ್ಳಿ. 36ನೇ ಪ್ರಶ್ನೆ, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಲಿಂಗತ್ವ ಅಲ್ಪಸಂಖ್ಯಾತರ ಸಬಲೀಕರಣಕ್ಕೆ ಹಲವಾರು ಉಪಕ್ರಮಗಳನ್ನು ಕೈಗೊಂಡಿದೆ, ಸ್ಪಷ್ಟೀಕರಿಸಿ. ಸೊ 1919ರಲ್ಲಿ ಲಿಂಗತ್ವ ಅಲ್ಪಸಂಖ್ಯಾತರ ವ್ಯಕ್ತಿಗಳ ಹಕ್ಕುಗಳ ಸಂರಕ್ಷಣೆ ಕಾಯ್ದೆ ಜಾರಿಯನ್ನು ಮಾಡ್ತಾರೆ. ಸ್ಮೈಲ್ಸ್ ಯೋಜನೆಯಡಿ ಲಿಂಗತ್ವ ಅಲ್ಪಸಂಖ್ಯಾತ ವ್ಯಕ್ತಿಗಳ ಕಲ್ಯಾಣಕ್ಕಾಗಿ ಸಮಗ್ರ ಪುನರ್ವಸತಿ ಎಂಬ ಉಪಯೋಜನೆ ಜಾರಿಯನ್ನು ಮಾಡ್ತಾರೆ. ಲಿಂಗತ್ವ ಅಲ್ಪಸಂಖ್ಯಾತರ ವ್ಯಕ್ತಿಗಳ ರಾಷ್ಟ್ರೀಯ ಪರಿಷತ್ ರಚನೆಯನ್ನು ಮಾಡಿದೆ. ನ್ಯಾಷನಲ್ ಪೋರ್ಟಲ್ ಟ್ರಾನ್ಸ್ಜೆಂಡರ್ ಅನ್ನು ರೂಪಿಸಲಾಗಿದೆ. ಗರಿಮಾಗೃಹ ಎಂಬ ಹೆಸರಿನ ಆಶ್ರಯ ಮನೆಗಳನ್ನು ಸಹ ನಿರ್ಮಿಸಿಕೊಳ್ಳಲಾಗಿದೆ. ನೆಕ್ಸ್ಟ್, ಭೂಕಂಪದ ಕಾರಣಗಳು ಮತ್ತು ಪರಿಣಾಮಗಳು. ಸೊ ಭೂಮಿಯ ಅಂತರಾಳದಲ್ಲಿ ಶಿಲಾಫಲಕಗಳ ಚಲನೆ, ನಗರೀಕರಣದಿಂದ ಭೂಮಿಯ ಒಡಲಲ್ಲಿ ಒತ್ತಡ ಹೆಚ್ಚಾಗುವುದರಿಂದ ಮತ್ತು ಅರಣ್ಯ ನಾಶ, ಗಣಿಗಾರಿಕೆ, ಅಣೆಕಟ್ಟು ನಿರ್ಮಾಣಗಳು. ಸೊ ಇದು ಅದರ ಕಾರಣಗಳು. ಸೊ ಪರಿಣಾಮ ಏನಪ್ಪಾ ಅಂದರೆ ನದಿಯ ಪಾತ್ರದಲ್ಲಿ ಬದಲಾವಣೆ, ಚಿಕ್ಕ ನದಿಗಳು ಹಾಳಾಗ್ತಾ ಇದ್ದಾವೆ, ಸಾರಿಗೆ ಸಂಪರ್ಕ ಅಡ್ಡಿ, ಸಸ್ಯ ಸಂಕುಲಗಳ ನಾಶ, ಪ್ರಾಣಿ ಸಂಕುಲಗಳ ನಾಶ, ಜೀವಹಾನಿ, ಪ್ರಾಣಹಾನಿ, ಆಸ್ತಿಪಾಸ್ತಿ ನಾಶ, ಸುನಾಮಿ. ಸೊ ಇವೆಲ್ಲ ಭೂಕಂಪದ ಕಾರಣ ಮತ್ತು ಪರಿಣಾಮಗಳು.
ನೆಕ್ಸ್ಟ್ ಸಿಕ್ಸ್ತ್ ಮೇ ಏನು 38th question, ನಿಮಗೆ ನೀಡಿರುವ ಭಾರತದ ನಕ್ಷೆಯಲ್ಲಿ ಕೆಳಗಿನವುಗಳನ್ನು ಯಾವುದಾದ್ರೂ ಐದನ್ನು ಗುರುತಿಸಿ ಅಂತ ಕೇಳಿದ್ದಾರೆ ಮಕ್ಕಳ. ಸೊ ಇಲ್ಲಿ ಕೋಸಿಯಾ ಅಣೆಕಟ್ಟು, ಗವಾಟಿ, ನೆಕ್ಸ್ಟ್ ಕರ್ಕಾಟಕ ಸಂಕ್ರಾಂತಿ ವೃತ್ತ, ಸೊ ಇದು ಕೃಷ್ಣ ಮೇಲ್ದಂಡೆ, ಇದು ಕೈಗಾ, ವಿಶಾಖಪಟ್ಟಣ, ಮನ್ನಾರ್ ಕಾರಿ. ಸೊ ಇದಿಷ್ಟು ನೋಡಿ ಮ್ಯಾಪ್ ಅವರೇ ಕೊಟ್ಟಿರ್ತಾರೆ, ಯಾವುದಾದ್ರೂ ಐದನ್ನು ಗುರುತಿಸಬೇಕು. ಸೊ ಎಲ್ಲವನ್ನು ಅಭ್ಯಾಸ ಮಾಡಿಕೊಂಡು ನಿಮ್ಮ ಎಕ್ಸಾಮ್ಗೆ ಪ್ರಿಪೇರ್ ಆಗಿ ಅಂತ ಹೇಳ್ತಾ ಈ ವಿಡಿಯೋ ಬಹಳ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಂಡು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚು ವಿಡಿಯೋಗಾಗಿ ರಾಯ್ಸನ್ ಕ್ರಿಯೇಷನ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.